ನಮಸ್ತೆ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಏಳು ಸಮುದ್ರ ಅಮೃತ ಕಲಶ ಹೋರಾಟ, ಅದರ ಬಿಂದು ಬಿದ್ದ ನಾಲ್ಕು ತಾಣ, ಪ್ರತಿ ಪಾಣೆಯಲ್ಲೂ ನದಿಯ ಜೀವ, ಪ್ರತಿ ನದಿ ಇತಿಹಾಸ. ಉಜ್ಜಯಿನಿ ಕುಂಭಮೇಳ ಧಾರ್ಮಿಕ ಭಕ್ತಿಗೂ ರಾಜಕೀಯ ಕುತಂತ್ರಕ್ಕೂ ಮಾನವೀಯ ಕೆಡವಿಕೆಗೂ ಸಾಂಗತ್ಯ. ನಗು, ಯಾತ್ರೆ, ಕೆಲವೊಮ್ಮೆ ಕಣ್ಣೀರು. ಪುರಾಣ, ಐತಿಹಾಸಿಕ ವಿಕಸನ, ಜ್ಯೋತಿಷ್ಯ ಮಹತ್ವ ಮತ್ತು ಕುಂಭಮೇಳ ಆಳವಾದ ಆಧ್ಯಾತ್ಮಿಕ ಅರ್ಥ, ಮಾನವೀಯತೆ, ಅತ್ಯಂತ ಆಳ ಸಾಂಸ್ಕೃತಿಕ ಆಧ್ಯಾತ್ಮಿಕ ಸಂಪ್ರದಾಯ, ಆಕರ್ಷಕ ಪ್ರಯಾಣ. ಮಹಾಕುಂಭ ಬರೋಬ್ಬರಿ ಸುದ್ದಿ, ಸಾಧು ಸಂತರ ಸಮಾಗಮ, ಜಾಗತಿಕ ಮನ್ನಣೆ. ಹಾಗಾದರೆ ಎಲ್ಲ ದೇವಸ್ಥಾನದಲ್ಲೂ ದೇವರು ಇದ್ದಾರೆ, ಭಕ್ತರು ಬರ್ತಾರೆ, ನದಿಯೂ ಇದೆ. ಆದರೆ ನಾಲ್ಕು ಸ್ಥಳದ ಕುಂಭಕ್ಕೆ ಏಕೆ ಅಷ್ಟು ಮಹತ್ವ? ಗೆಳೆಯರೇ, ಕುಂಭಮೇಳ ಹಿನ್ನೆಲೆ ಕುರಿತು ಕಳೆದ 3 ಸಂಚಿಕೆಯಲ್ಲಿ ಹೇಳಿದ್ದೆ. ಅದೇ ಸಮುದ್ರ ಮಂಥನ, ದೇವ ದಾನವ ಯುದ್ಧ, ಅಮೃತೋತ್ಪತ್ತಿ, ಗರುಡ ಅಮೃತ ಕಲಶದೊಂದಿಗೆ ಎಸ್ಕೇಪು, ಅಮೃತ ಬಿಂದು ಬಿದ್ದ ಸ್ಥಳ, ಮತ್ತೆ ಮತ್ತೆ ಅದನ್ನು ಹೇಳಿದರೆ ಚರ್ವಿತ ಚರ್ವಣ. ಆದರೆ ಸಿಂಹಸ್ಥ ಕುಂಭಮೇಳ ನಡೆಯುವ ಉಜ್ಜಯಿನಿ ಮಹಾಕಾಳೇಶ್ವರ ಮಹಿಮೆ, ಪೌರಾಣಿಕ ಟಚ್, ನದಿಯ ಪಾವಿತ್ರ್ಯತೆ, ಇತಿಹಾಸ, ಪೂಜಾ ಕ್ರಮ ಏನು ಬನ್ನಿ ನೋಡೋಣ. ಹಿಂದೂ ನಂಬಿಕೆಗಳ ಪ್ರಕಾರ ದೇವಾಲಯ ಲಿಂಗ ಸ್ವಯಂಭೂ, ತನ್ನೊಳಗಿಂದಲೇ ಶಕ್ತಿಯ ಪ್ರವಾಹ ತಡೆಯುತ್ತೆ. ಅದೇ ಕಾರಣಕ್ಕೆ ಉಜ್ಜಯಿನಿ ಶ್ರೀ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಸ್ವಯಂಭೂ ನಾಮಾಂಕಿತ. ಉಜ್ಜಯಿನಿ ಮಹಾಕಾಳೇಶ್ವರ ದೇಶದ ಪ್ರಸಿದ್ಧ ಹಿಂದೂ ದೇವಾಲಯ, ಶಿವನಿಗೆ ಸಮರ್ಪಿತ ಅಷ್ಟೇ ಅಲ್ಲ, ಇದು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಮಧ್ಯಪ್ರದೇಶ ಉಜ್ಜಯಿನಿ ಕ್ಷಿಪ್ರಾ ನದಿ ದಂಡೆಯಲ್ಲಿದೆ. ಉಜ್ಜಯಿನಿ ಶಿವ ದೇವಾಲಯ ಇತಿಹಾಸ ಮತ್ತು ವೈಭವದಿಂದ ಆಧ್ಯಾತ್ಮಿಕ ಪ್ರವಾಸಿ ತಾಣ. 12 ವರ್ಷಕ್ಕೊಮ್ಮೆ ನಡೆಯುವ ಸಿಂಹಸ್ಥ ಕುಂಭಮೇಳ ದೇಶ ಮತ್ತು ವಿದೇಶಗಳಲ್ಲಿ ಪ್ರಸಿದ್ಧಿ. ಮಹಾ ಮತ್ತು ಕಾಲ ಎರಡು ಮಹಾಕಾಲದಲ್ಲಿ. ಸಂಸ್ಕೃತದಲ್ಲಿ ಮಹಾಕಾಲ ಎಂದರೆ ಶ್ರೇಷ್ಠ, ಕಾಲ ಅಂದರೆ ಕಾಲ ಅಥವಾ ಸಾವು. ಶಿವನ ಸಾವು, ಕಾಲದ ದೇವರು ಎಂದು ನಂಬಲಾಗಿದೆ. ಹಾಗಾಗಿ ಶಿವ ಮಹಾಕಾಳೇಶ್ವರ. ಜ್ಯೋತಿರ್ಲಿಂಗದ ದಂತಕಥೆ ಏನು ಹೇಳುತ್ತೆ ಅಂದರೆ, ಮಹಾಕಾಳೇಶ್ವರ ಸ್ವಯಂಭು ಹಾಗೂ ಲಿಂಗ ದಕ್ಷಿಣಮುಖಿ. ಶಿವಪುರಾಣ ಪ್ರಕಾರ ಶಿವ ಜ್ಯೋತಿರ್ಲಿಂಗ ಎಂಬ ಅನಂತ ಬೆಳಕಿನ ಸ್ತಂಭ ರೂಪ.
ಉರಿಯುತ್ತಿರುವ ಬೆಳಕಿನ ಸ್ತಂಭವಾಗಿ ಕಾಣಿಸಿಕೊಂಡ ಸ್ಥಳ ಜ್ಯೋತಿರ್ಲಿಂಗ ದೇವಾಲಯ. ವಿವಿಧ ಪುರಾಣಗಳ ಪ್ರಕಾರ ಶಿವ ಜ್ಯೋತಿರ್ಲಿಂಗ ರೂಪದಲ್ಲಿ ಇದ್ದಾನೆ. ಶಿವನ ಪೂಜಿಸಿದರೆ ಪಾಪ ಪರಿಹಾರ ಆಗುತ್ತೆ ಎಂದು ನಂಬಲಾಗಿದೆ. ಮಹಾಕಾಳೇಶ್ವರ ದೇವಾಲಯ ವರಾಹ ಪುರಾಣದಲ್ಲಿ ಮಹಾಕಾಳೇಶ್ವರ ಭೂಮಿಯ ಮಧ್ಯಭಾಗದಲ್ಲಿ ನಾಭಿಯಲ್ಲಿ ನೆಲೆಗೊಂಡಿದ್ದ ಸ್ಥಳ, ಅದೇ ಇಂದಿನ ಉಜ್ಜಯಿನಿ. ಇನ್ನೊಂದು ನಂಬಿಕೆ ಏನು ಹೇಳುತ್ತಪ್ಪ ಅಂದರೆ, ಶಿವನ ಪರಮ ಭಕ್ತ ಉಜ್ಜಯಿನಿಯ ರಾಜ ಚಂದ್ರಸೇನ ಪೂಜಾ ನಿರತನಾಗಿದ್ದ. ಶ್ರೀಕರ ಎಂಬ ಪುಟ್ಟ ಬಾಲಕ ಪೂಜೆಯಲ್ಲಿ ಪಾಲ್ಗೊಳ್ಳಲು ಪ್ರಯತ್ನಿಸಿದ್ದಾನೆ. ಆದರೆ ಬಾಲಕನ ಕೋರಿಕೆ ಚಂದ್ರಸೇನ ನಿರಾಕರಿಸಿ ಉಜ್ಜಯಿನಿ ನಗರದ ಹೊರವಲಯಕ್ಕೆ ಕಳಿಸಿಬಿಡಲಾಗುತ್ತೆ. ಅಲ್ಲಿ ಶ್ರೀಕರ ಶತ್ರು ರಾಜರಾದ ರಿಪುದಮನ, ಸಿಂಹಾದಿತ್ಯರು, ದುಷಾಣ ಎಂಬ ರಾಕ್ಷಸನ ಸಹಾಯದಿಂದ ಉಜ್ಜಯಿನಿ ಮೇಲೆ ದಾಳಿ ಸಂಚು ರೂಪಿಸುತ್ತಿರುವುದು ಬಾಲಕನ ಗಮನಕ್ಕೆ ಬರುತ್ತೆ. ಆದರೆ ಶ್ರೀಕರ ದೈವಿಕ ಶಕ್ತಿ ಶಿವನ ಪ್ರಾರ್ಥಿಸುತ್ತಾನೆ. ಹೀಗೆ ಋತಿ ಎಂಬ ಪುರೋಹಿತ ಉಜ್ಜಯಿನಿ ಸುರಕ್ಷತೆಗೆ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ತಾನೆ. ರಾಕ್ಷಸರು ದಾಳಿ ಮಾಡಿ ಇನ್ನೇನು ನಗರ ವಶದ ಅಂಚಿನಲ್ಲಿದ್ದಾಗ ಶಿವ ಮಹಾಕಾಲ ರೂಪದಲ್ಲಿ ಪ್ರಕಟವಾಗಿ ಉಜ್ಜಯಿನಿಯ ಆಪತ್ತಿನಿಂದ ಕಾಪಾಡಿದ. ನಂತರ ಭಕ್ತರ ಮನವಿಗೆ ಒಲಿದ ಶಿವ ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಾಲಯದಲ್ಲಿ ಲಿಂಗರೂಪದಲ್ಲಿ ನೆಲೆಸುತ್ತಾನೆ ಎನ್ನುವ ನಂಬಿಕೆಯೂ ಇದೆ. ಮಹಾಕಾಳೇಶ್ವರ ದೇವಸ್ಥಾನದಲ್ಲಿ ವಿವಿಧ ಆಚರಣೆ ನಡೆಯುತ್ತೆ. ಭಕ್ತರು ಆರತಿ ಸೇರಿದಂತೆ ವಿವಿಧ ಸೇವೆಗೆ ಅವಕಾಶ ಇದೆ. ಮಧ್ಯಾಹ್ನ ಊಟ ಇತರ ದೇವಾಲಯಕ್ಕಿಂತ ಭಿನ್ನ. ದೇವಾಲಯದಲ್ಲಿ ಮಧ್ಯಾಹ್ನ ಯಾವುದೇ ಆಚರಣೆಗೆ ವಿರಾಮ ಇಲ್ಲ. ಜ್ಯೋತಿರ್ಲಿಂಗದಲ್ಲಿ ಭಸ್ಮ ಆರತಿ ವಿಶ್ವಪ್ರಸಿದ್ಧ. ಪ್ರತಿದಿನ ಬೆಳಗ್ಗೆ 4ಕ್ಕೆ ಏಳಪ್ಪ ಶಿವ ಅಂತ ಎಚ್ಚರಿಸೋದಕ್ಕೆ ಭಸ್ಮ ಆರತಿ ಶುರುವಾಗುತ್ತೆ. ಭಸ್ಮ ಆರತಿ ಚಿತಾಭಸ್ಮದಿಂದ ಮಾಡಲಾಗುತ್ತಿತ್ತಂತೆ ಹಿಂದೆ. ಸಂಪ್ರದಾಯ ಈಗ ಬದಲಾಗಿದೆ. ಹಸು ಸಗಣಿ ಬೂದಿ ತಯಾರಿಸಲಾಗುತ್ತೆ. ಭಸ್ಮ ಆರತಿ ಆನ್ಲೈನ್ ಬುಕ್ಕಿಂಗು ಇದೆ, ಅಷ್ಟು ಫೇಮಸ್ಸು. ದೇವಾಲಯ 18ನೇ ಶತಮಾನ 4 ಮತ್ತು 5ನೇ ದಶಕದಲ್ಲಿ ನಿರ್ಮಿಸಲಾಯಿತು. ಇದು ಭೂಮಿಜ, ಮರಾಠ ಮತ್ತು ಚಾಲುಕ್ಯ ವಾಸ್ತುಶಿಲ್ಪ ಶೈಲಿ ಮಿಶ್ರಣ. ಮರಾಠ ಚಾಲುಕ್ಯ ಶೈಲಿ ಒಂದೇ ಆಗಿರದೆ ಭಿನ್ನತೆ ಇದೆ. ಚಾಲುಕ್ಯ, ನಾಗರ, ದ್ರಾವಿಡ ಶೈಲಿಯ ಸಂಯೋಜನೆ. ಇಂಥ ಶೈಲಿ ದೇವಸ್ಥಾನ ಕರ್ನಾಟಕದಲ್ಲೂ ಕಂಡುಬರುತ್ತೆ. ಮರಾಠ ಶೈಲಿ ಮಹಾರಾಷ್ಟ್ರದಲ್ಲಿ ಕಂಡುಬಂದರೆ ಈ ಶೈಲಿ ದೇವಸ್ಥಾನವಲ್ಲದೆ ಕೋಟೆಗಳಲ್ಲೂ ನೋಡಲು ಸಾಧ್ಯ. ಮಹಾಕಾಳ ದೇವಾಲಯ ಆವರಣದಲ್ಲಿ ಗಣೇಶ ಇದ್ದಾನೆ, ಪಾರ್ವತಿ ಇದ್ದಾಳೆ, ನಾಗಚಂದ್ರೇಶ್ವರ ದೇವಾಲಯವು ಸೇರಿದಂತೆ 3 ದೇವಾಲಯ. ನಾಗಚಂದ್ರೇಶ್ವರ ದೇವಾಲಯ ನಾಗಪಂಚಮಿ ಹಬ್ಬದ ಸಮಯದಲ್ಲಿ ಮಾತ್ರ ಯಾತ್ರಾರ್ಥಿಗಳಿಗೆ ಮತ್ತು ಸಂದರ್ಶಕರಿಗೆ ಲಭ್ಯ. ಉಜ್ಜಯಿನಿ ಮಹಾಕಾಲ ದೇವಾಲಯದ ರಚನೆ ಮತ್ತು ವೈಭವ ಪ್ರಾಚೀನ ಕಾಲದಿಂದ ಶಿವಭಕ್ತರ ಆಕರ್ಷಣೆಯ ಕೇಂದ್ರ ಬಿಂದು.
Mahakala ದೇವಸ್ಥಾನ, ಶ್ರೀ ಮಹಾಕಾಲ ಲೋಕ ಕಾರಿಡಾರ್ ಮತ್ತೊಂದು ಆಕರ್ಷಣೆ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಕಾರಿಡಾರ್ ಉದ್ಘಾಟಿಸಿದರು. ಪ್ರವಾಸೋದ್ಯಮ ಅಭಿವೃದ್ಧಿ, ಪ್ರಾಚೀನ ಪರಂಪರೆಯ ಸಂರಕ್ಷಣೆ, ಯಾತ್ರಾರ್ಥಿಗಳಿಗೆ ವಿಶ್ವ ದರ್ಜೆಯ ಆಧುನಿಕ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ಮಹಾಕಾಲ್ ಲೋಕ ಯೋಜನೆ. ಈ ಮಹಾಕಾಲ್ ಲೋಕ ಕಾರಿಡಾರ್ ಉದ್ದ 900ಕ್ಕಿಂತ ಹೆಚ್ಚು. ಇದು ಹಳೆಯ ರುದ್ರಸಾಗರ ಸರೋವರದಿಂದ ಆವೃತವಾಗಿದ್ದು, ಅಭಿವೃದ್ಧಿ ಯೋಜನೆಯ ಭಾಗ. ಕಾರಿಡಾರ್ನಲ್ಲಿ 108 ಕಂಬ, ಸುಮಾರು 200 ಪ್ರತಿಮೆ, ಶಿವನ ಕಥೆಗಳ ಪ್ರದರ್ಶಿಸುವ ಭಿತ್ತಿಚಿತ್ರಗಳಿವೆ. ಕಂಬಗಳು, ಶಿಲ್ಪಗಳು, ಭಿತ್ತಿಚಿತ್ರಗಳು, ಕಾರಂಜಿಗಳು ಮತ್ತು ಉದ್ಯಾನವನ ವರ್ಣರಂಜಿತ. ರಾತ್ರಿಯಲ್ಲಿ ಇಂದ್ರನ ಅರಮನೆ, ಭಾರತ್ ಮಾತಾ ಮಂದಿರವೂ ಇದೆ. ಇಲ್ಲಿ ಪ್ರತಿದಿನ ರಾತ್ರಿ ವಂದೇ ಮಾತರಂ ಹಾಡಲಾಗುತ್ತೆ. ಶ್ರೀ ಮಹಾಬಲೇಶ್ವರ ಬಾಬಾ ಅಂದರೆ ಮಹಾಕಾಲ್ಕಿ ಸವಾರಿ. ಸವಾರಿ ಶ್ರಾವಣ ಮಾಸ ಭಾಡೋದಲ್ಲಿ ನಡೆಯುತ್ತೆ. ಮಹಾಕಾಲ ಸವಾರಿ ಪ್ರಮುಖ ಆಕರ್ಷಣೆ. ರಾಜಾದಿ ರಾಜ ಮಹಾಕಾಲೇಶ್ವರ ಬಾಬಾ ವಂದನಾ ವಿಧಿ. ಸವಾರಿ ಆರಂಭದಲ್ಲಿ ದೇವಾಲಯದ ಹೊರಗೆ ಪೊಲೀಸ್ ಪಡೆಯ ತಂಡ ವಂದನೆ ಸಲ್ಲಿಸುತ್ತೆ. ಸವಾರಿ ಸಮಯದಲ್ಲಿ ಭಕ್ತರು ಮಹಾಕಾಲ ವಿಗ್ರಹ ಪಲ್ಲಕ್ಕಿಯೊಂದಿಗೆ ದೇವಾಲಯದಿಂದ ಹೊರಡುತ್ತಾರೆ. ಭಕ್ತರು ಸ್ತುತಿ ನೃತ್ಯ ಮಾಡಿ ಮಹಾಕಾಲ ಬಾಬಾ ಆಶೀರ್ವಾದ ಪಡೆಯುತ್ತಾರೆ. ಸವಾರಿ ಇದೆಯಲ್ಲ, ಅದು ಶಿಪ್ರಾ ಘಾಟ್ನಲ್ಲಿ ಕೊನೆಗೊಳ್ಳುತ್ತೆ. ಅಲ್ಲಿ ಶಿವಪೂಜೆ, ಕೆಲ ಆಚರಣೆ ನಡೆಯುತ್ತೆ. ಕೊನೆಯ ಸವಾರಿ ಮಹಾಕಾಲ ಅಥವಾ ಬಾಬಾ ಮಹಾಕಾಲಕಿಯ ಶಾಹಿ ಸವಾರಿ, ರಾಜ ಸವಾರಿ ಎಂದು ಕರೀತಾರೆ. ಇದು ಫೇಮಸ್ ಕೂಡ. ಉಜ್ಜಯಿನಿ ಮಹಾಶಿವರಾತ್ರಿ 9 ದಿನ ಆಚರಿಸುವ ಏಕೈಕ ಶಿವ ದೇವಾಲಯ. ಹಬ್ಬದ ಸಮಯದಲ್ಲಿ ಹಿಂದೂ ಪುರೋಹಿತರು ಶಿವನ ವಿವಿಧ ರೂಪ ಪ್ರತಿನಿಧಿಸಲು ಮತ್ತು ಅವನ ವೈಶಿಷ್ಟ್ಯತೆ ಎತ್ತಿ ತೋರಿಸಲು ಅಲಂಕಾರ ಮಾಡ್ತಾರೆ. ನವರಾತ್ರಿ ಕೊನೆಯ ದಿನ ಮಹಾಕಾಲ ದೇವಸ್ಥಾನ ವಿಶೇಷ ಪಂಚಾಮೃತ ಅಭಿಷೇಕ ಮತ್ತು ಬಾಸ್ಮೃತಿ ಪೂಜೆ ಮಾಡಲಾಗುತ್ತೆ. ಕ್ಷಿಪ್ರಾ ನದಿ ಪವಿತ್ರ ನದಿಗಳಲ್ಲಿ ಒಂದು. ಉಜ್ಜಯಿನಿ ಅದರ ಪೂರ್ವ ದಂಡೆಯಲ್ಲಿ. ಪ್ರತಿ 12 ವರ್ಷಕ್ಕೊಮ್ಮೆ ಉಜ್ಜಯಿನಿ ಸಿಂಹಸ್ಥ ಕುಂಭ ನದಿ ತೀರದ ಘಾಟಲ್ಲಿ ನಡೆಯುತ್ತೆ. ಹಾಗೆ ನದಿ ದೇವತೆ ಕ್ಷಿಪ್ರಾಳ ವಾರ್ಷಿಕ ಆಚರಣೆಯೂ ನಡೆಯುತ್ತೆ. ಕ್ಷಿಪ್ರಾ ನದಿ ದಡದಲ್ಲಿ ನೂರಾರು ಹಿಂದೂ ದೇವಾಲಯಗಳಿವೆ. ಕ್ಷಿಪ್ರ ಪದ ಶುದ್ಧತೆ, ಪರಿಶುದ್ಧತೆ ಅಥವಾ ಸ್ಪಷ್ಟತೆಯ ಸಂಕೇತ. ಪುರಾಣ, ಪ್ರಾಚೀನ ಹಿಂದೂ ಗ್ರಂಥ ಪ್ರಕಾರ ಕ್ಷಿಪ್ರ ವರಾಹನ ಹೃದಯದಿಂದ ಹುಟ್ಟಿದಾಳಂತೆ. ವಿಷ್ಣು ವರಾಹ ಅವತಾರಿ. ಕ್ಷಿಪ್ರ ಮಧ್ಯಪ್ರದೇಶದ ನದಿ ಧಾರ್ ಜಿಲ್ಲೆ ಉತ್ತರದಲ್ಲಿ ಹುಟ್ಟಿ ಮಾಲ್ವಾ ಪ್ರಸ್ಥಭೂಮಿ ಸುತ್ತಿ ಉತ್ತರಕ್ಕೆ ಹರಿದು ಮಂದಸೌರ್ ಜಿಲ್ಲೆ, ಮಧ್ಯಪ್ರದೇಶ, ರಾಜಸ್ಥಾನ ಗಡಿಯಲ್ಲಿ ಚಂಬಲ್ ನದಿ ಸೇರುತ್ತೆ. ಉಜ್ಜಯಿನಿ ಕ್ಷಿಪ್ರಾ ನದಿ ಪೂರ್ವ ದಡದಲ್ಲಿದೆ. ಉಜ್ಜಯಿನಿ ಸಿಂಹಸ್ಥ ನದಿ ತೀರದ ಘಾಟಲ್ಲಿ ನಡೆಯುತ್ತೆ. ಕ್ಷಿಪ್ರಾಳ ವಾರ್ಷಿಕ ಆಚರಣೆಯೂ ನಡೆಯುತ್ತೆ. ಕ್ಷಿಪ್ರಾ ನದಿ ದಡದಲ್ಲಿ ನೂರಾರು ಹಿಂದೂ ದೇವಾಲಯ ಇದೆ. ಕ್ಷಿಪ್ರಾ ನದಿಯ ದಡದಲ್ಲಿ ಋಷಿ ಸಾಂದೀಪನೀಯ ಆಶ್ರಮ. ನಂಬಿಕೆಗಳ ಪ್ರಕಾರ ವಿಷ್ಣುವಿನ 8ನೇ ಅವತಾರ ಶ್ರೀಕೃಷ್ಣ ಅಧ್ಯಯನ ಮಾಡಿದ್ದು ಇದೇ ಸಾಂದೀಪನಿಯ ಆಶ್ರಮದಲ್ಲಿ.
ಕ್ಷಿಪ್ರಾ ಒಂದು ದೀರ್ಘಕಾಲಿಕ ನದಿ. ಮೊದಲು ನದಿಯಲ್ಲಿ ಸಾಕಷ್ಟು ನೀರಿರುತ್ತಿತ್ತು. ಈಗ ಮಳೆಗಾಲದ ಒಂದೆರಡು ತಿಂಗಳ ನಂತರ ನದಿಯ ಹರಿವು ನಿಲ್ಲುತ್ತದೆ. ನರ್ಮದಾ ಕ್ಷಿಪ್ರಾ ಲಿಂಕ್ ಪರಿಯೋಜನಾ ಮಾಂಡ್ಲಾ ಮುಂಡ್ಲಾ ದೋಸ್ತಾರ್ ಕ್ಷಿಪ್ರಾ ನದಿ ನರ್ಮದಾ ನದಿ ಸಂಪರ್ಕಿಸುವ ಯೋಜನೆ 2012ರಲ್ಲಿ ಪ್ರಾರಂಭವಾಗಿ 2015ರಲ್ಲಿ ಪೂರ್ಣಗೊಳ್ಳುತ್ತೆ. ನರ್ಮದಾ ನದಿಯಿಂದ ನೀರೆತ್ತಿ ಪೈಪ್ ಮೂಲಕ ಕ್ಷಿಪ್ರಾ ನದಿಗೆ ಹರಿಸಲಾಗುತ್ತೆ. ಈ ಯೋಜನೆ ನರ್ಮದಾ, ಕ್ಷಿಪ್ರಾ, ಗಂಭೀರ್, ಕಾಳಸಿಂಧಿ, ಪಾರ್ವತಿ ನದಿಯನ್ನು ಸಂಪರ್ಕಿಸುತ್ತೆ. ಮಹಾಕಾಳೇಶ್ವರ ದೇವಸ್ಥಾನದ ವಾಸ್ತುಶಿಲ್ಪವು ಬಹಳ ಆಕರ್ಷಕ. ದಕ್ಷಿಣಾಭಿಮುಖ ಲಿಂಗ ಹೊಂದಿದ್ದು ತಾಂತ್ರಿಕ ವಿದ್ಯೆಗಳಿಗೆ ಮಂಗಳಕರ. ದೇವಸ್ಥಾನದ ಆವರಣದಲ್ಲಿ ರುದ್ರಸಾಗರ ಸರೋವರದ ಉದ್ದಕ್ಕೂ 920 ಮೀಟರ್ ಉದ್ದದ ಮಹಾಕಾಲ್ ಕಾರಿಡಾರ್ ಇದೆ. ಇದರಲ್ಲಿ ಸುಮಾರು 200 ಪ್ರತಿಮೆಗಳಿವೆ ಮತ್ತು ಶಿವನ 8 ರೂಪ ಪ್ರದರ್ಶಿಸುತ್ತದೆ. ಕುಂಭಮೇಳ ಜಾತ್ರೆ ರೂಪಾಂತರ 18ನೇ ಶತಮಾನದಲ್ಲಿ ಮರಾಠ ದೊರೆ ರಾಣೋಜಿ ಸಿಂಧೆ ಉಜ್ಜಯಿನಿಯ ಸ್ಥಳೀಯ ಉತ್ಸವಕ್ಕೆ ನಾಸಿಕ್ನಿಂದ ತಪಸ್ವಿಗಳು ಆಹ್ವಾನಿಸಿದಾಗ ಆರಂಭ. ಉಜ್ಜಯಿನಿ ಮತ್ತು ನಾಸಿಕ್ ಎರಡು ಜಾತ್ರೆ ಹರಿದ್ವಾರ ಕುಂಭಪುರಾಣ ಒಳಗೊಂಡಿದೆ. ಉಜ್ಜಯಿನಿ ಸಿಂಹಸ್ಥ ಶಿವನ ಸ್ವಯಂಭೂಲಿಂಗದ ವಾಸಸ್ಥಾನ. ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ದೇವಾಲಯಕ್ಕೆ ವಿಶೇಷ ಪೂಜೆ ಸಲ್ಲಿಸುತ್ತದೆ. ಕ್ಷಿಪ್ರಾ ನದಿ ದಡದಲ್ಲಿ ಆಚರಿಸಲಾಗುತ್ತದೆ. ಉಜ್ಜಯಿನಿ ಸಿಂಹಸ್ಥವು 12 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಗುರುವು ಸಿಂಹರಾಶಿಯಲ್ಲಿದ್ದಾಗ ವೈಶಾಖ ಮಾಸ ಹುಣ್ಣಿಮೆ ದಿನ ಮುಖ್ಯ ಸ್ನಾನ ನಡೆಯುತ್ತೆ. ಉಜ್ಜಯಿನಿಯ ಸಿಂಹಸ್ಥ ನಾಸಿಕ ತ್ರ್ಯಂಬಕೇಶ್ವರ ಸಿಂಹಸ್ಥ ರೂಪಾಂತರ. ಖುಲಾಸತ್ ಉತ್ ತವಾರಿಕ್ ಕುಂಭಮೇಳ ಪದ ಉಲ್ಲೇಖಿಸುವ ಅತ್ಯಂತ ಹಳೆಯ ಪುಸ್ತಕ. ಮಾಲ್ವಾ ಸುಭಾದ ವಿವರಣೆ ಉಜ್ಜಯಿನಿ ಅತ್ಯಂತ ಪವಿತ್ರ ಸ್ಥಳವೆಂದು ಉಲ್ಲೇಖಿಸಲಾಗಿದ್ದರೂ ಉಜ್ಜಯಿನಿಯ ಯಾವುದೇ ಜಾತ್ರೆಯ ಉಲ್ಲೇಖವಿಲ್ಲ. ಆದರೂ ಹರಿದ್ವಾರ, ಪ್ರಯಾಗರಾಜ್, ನಾಸಿಕ್ ಜಾತ್ರೆಗಳಂತೆ ಉಜ್ಜಯಿನಿ ಮೇಳ 19ನೇ ಶತಮಾನದವರೆಗೆ ಕುಂಭಮೇಳ ಎಂದು ಕರೀತಿರಲಿಲ್ಲ. ಹರಿದ್ವಾರ ಜಾತ್ರೆಗೆ ಮಾತ್ರ ಕುಂಭಮೇಳ ಪದ ಬಳಸಲಾಗ್ತಿತ್ತು. ಉಜ್ಜಯಿನಿ ಸಿಂಹಸ್ಥ ನರ್ಮದೆಯಿಂದ ಕ್ಷಿಪ್ರೆಯವರೆಗೆ ಒಂದು ಅದ್ಭುತ ಯಾತ್ರೆ. ಪ್ರತಿ 12 ವರ್ಷಕ್ಕೊಮ್ಮೆ ಜಗತ್ತಿನ ಅತಿದೊಡ್ಡ ಆಧ್ಯಾತ್ಮಿಕ ಕೂಟ ಉಜ್ಜಯಿನಿಯ ಸಿಂಹಸ್ಥ. ಉಜ್ಜಯಿನಿ ಮಹಾಕಾಳೇಶ್ವರ ದೇವಸ್ಥಾನ ಕುರಿತು ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.